Hi friends, welcome to Rajini express. ನಾನು ರಜನಿ. ಸದ್ಯಕ್ಕೆ ನಾನಿವಾಗ ಎಕ್ಸಾಕ್ಟ್ಲಿ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆ ಮುಂಭಾಗನೇ ಇದ್ದೀನಿ. ಎಸ್ಪೆಷಲಿ ಈ ಬಿ ಟಿ ವಿ ಅವರು ಒಂದು ಮಾತು ಹೇಳ್ತಾಯಿದ್ರು, ನಾನು ಎ ಸೆವೆನ್ ಆರೋಪಿ, ಎ ಫೋರ್ಟೀನ್ ಆರೋಪಿ, ತಲೆ ಮರೆಸ್ಕೊಂಡಿದ್ದೀನಿ, ಅಬ್ಸ್ಕಾಂಡ್ ಆಗಿದ್ದೀನಿ, ಯಾವುದೇ ಕ್ಷಣದಲ್ಲಾದರೂ ಅರೆಸ್ಟ್ ಮಾಡಿಬಿಡ್ತಾರೆ, ಅದು ಇದು ಅಂತ ಹೇಳಿ ಅವ್ರ ಚಾನಲಲ್ಲಿ ಅಪಪ್ರಚಾರ ಮಾಡ್ತಾಯಿದ್ರು, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾಯಿದ್ರು. ನಾನೇ ಪೊಲೀಸ್ ಠಾಣೆ ಮುಂಭಾಗ ಇದ್ದೀನಿ. ಇಷ್ಟೊತ್ತವರೆಗೂ ಅಷ್ಟೊಂದು ಜನ ಪೊಲೀಸ್ಗಳು ಇಲ್ಲಿ ನಿಂತಿದ್ರು. ನಾನಾಗಿದ್ದು ನಾನೇ ಒಳಗಡೆ ಬರ್ತೀವಿ ಬಿಡಿ ಒಂದು ರೌಂಡು ಅಂತ ಕೇಳಿದ್ರೂ ನನ್ನನ್ನು ಒಳಗಡೆ ಕರ್ಕೊಳ್ಳಲ್ಲ. ಯಾಕೆ ಅಂತಂದರೆ ಈ ಕೇಸ್ಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ದರ್ಶನ್ ಅವರು, ಅವ್ರ ಅಭಿಮಾನಿಗಳು, ಅವ್ರ ಆಪ್ತರು, ಅವ್ರ ಬಳಗರು, ಅವ್ರ ಬಗ್ಗೆ ತುಂಬ ವರ್ಷದಿಂದ ಸ್ಟೋರಿ ಮಾಡ್ಕೊಂಡು ಬಂದಿದ್ದೀನಿ. ಅದರಿಂದಾಗಿ ಅವ್ರು ಮಾಡೋ ಎಲ್ಲ ಒಳ್ಳೆ ಕೆಲಸದಿಂದ ನನಗೆ ಅವ್ರ ಜೊತೆ ಒಂದು ಭಾವನಾತ್ಮಕ ಸಂಬಂಧ ಇದೆ, ಅದಂತೂ ನಿಜ. ಎಸ್ಪೆಷಲಿ ಈ ಒಂದು ಬಾಂಧವ್ಯವನ್ನು ಒಡಿಬೇಕು ಅಂತ ಹೇಳಿ ಅಪಪ್ರಚಾರ ಮಾಡಬೇಕು, ನಮ್ಮನ್ನು ಕುಗ್ಗಿಸ್ಬೇಕು, ನಮಗೆ ತೊಂದರೆ ಕೊಡಬೇಕು, ನಮಗೆ ಟಾರ್ಚರ್ ಕೊಡಬೇಕು ಅನ್ನೋ ಒಂದು ಇಡನ್ ಅಜೆಂಡಾನ ಇಟ್ಕೊಂಡು ಇಲ್ಲ ಸಲ್ಲದ ಕತೆಗಳನ್ನ ಸೃಷ್ಟಿ ಮಾಡಿ ಅವ್ರ ಚಾನಲಲ್ಲಿ ಬಿಂಬಿಸಿ ನನ್ನನ್ನು ತೋರಿಸ್ತಾ ಇದ್ದಾರೆ. ಸೊ ಅದಕ್ಕೆ ನಾನೇ ಇವಾಗ ಪೊಲೀಸ್ ಠಾಣೆ ಮುಂದೆನೇ ಇದ್ದೀನಿ. ಪೊಲೀಸವರು ಅವಾಗಿಂದ ಬರ್ತವ್ರೆ, ಹೋಗ್ತಾ ಇದ್ದಾರೆ. ನಾನೇನಾದರೂ ಆ ಥರ ಎ ಸೆವೆನ್ ಆರೋಪಿ, ಎ ಫೋರ್ಟೀನ್ ಆರೋಪಿ ಆ ಥರ ಏನಾದರೂ ಇದ್ದಿತ್ತು ಅಂತಂದರೆ ನನ್ನನ್ನು ಕೂಡ ಅಲ್ಲಿ ಒಳಗಡೆ ಕರ್ಕೊಂಡೋಗಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ರು. ಇವಾಗ ನಾನೇ ಹೋಗ್ತೀನಿ ಅಂದರೂ ನನ್ನನ್ನು ಒಳಗಡೆ ಬಿಡಲ್ಲ. ನಾಳೆ ದಿನ ಇಷ್ಟೊಂದು ಸ್ಟೋರಿಗಳನ್ನ ಮಾಡಿ ಹಾಕಿದ್ದೀರಲ್ಲ, ಏನಾದರೂ ಇನ್ಫಾರ್ಮೇಷನ್ ಬೇಕು ನಮಗೆ ಬನ್ನಿ ಅಂತ ಕರೆದ್ರು ನ್ಯೂಸಿಗೆ ಸಂಬಂಧಪಟ್ಟದ್ದು ನನಗೇನು ಗೊತ್ತೋ ಅದ್ರ ಬಗ್ಗೆ ಮಾತಾಡ್ತೀನಿ. ಈ ಕೊಲೆಗೂ ಇದಕ್ಕೂ ನನಗೆ ಯಾವುದೇ ಸಂಬಂಧ ಇಲ್ಲ.
ಇನ್ನೊಂದು ನಮ್ಮ ರಜನಿ ಅಕ್ಕನ ಬಗ್ಗೆ ಆಗಲಿ ಕೆಟ್ಟದಾಗಿ ಕಮೆಂಟ್ ಆಗೋದು, ಪೊಲೀಸವ್ರಿಗೆ ಹುಡುಕ್ತಾವ್ರೆ ರಜನಿ ಅಕ್ಕನಂದರು. ಸ್ಟೇಷನ್ ಮುಂದೆಗಡೆನೇ ಅವರೇ ಬಂದ್ಬಿಟ್ಟು, ಯಾವ ಪೊಲೀಸವ್ರು ಬಂದು ಮಾತಾಡಿಸ್ತಿಲ್ಲ, ಯಾರೂ ಮಾತಾಡಿಸ್ತಿಲ್ಲ. ಅವ್ರು ಇಲ್ಲೇ ಬೈಟ್ಸ್ ತೊಗೊತವ್ರೆ ಬಂದ್ಬಿಟ್ಟು. ಹಂಗಿದ್ರೆ ಪೊಲೀಸವ್ರು ಎಂಕ್ವೈರಿ ಮಾಡಿರೋರು. ಈ ನ್ಯೂಸ್ ಚಾನಲ್ಸ್ಗಳಿಗೆ ಹೇಳ್ತಿರೋದು ಅವರಿಂದನೇ ಆಗಿರೋದು ಅಂತ. ಅವರಿಂದ ಏನೂ ಆಗಿಲ್ಲ. ಬಂದ್ಬಿಟ್ಟು ಮಾತಾಡೋರು ಇಲ್ಲಿ ಸ್ಟೇಷನ್ ಮುಂದೆನೇ ಅವರೇ, ಪೊಲೀಸವ್ರು ಮುಂದೆನೇ ನಿಂತ್ಕೊಂಡವ್ರೆ, ಯಾರೂ ಏನು ಎಂಕ್ವೈರಿ ಮಾಡ್ತಿಲ್ಲ. ಫಸ್ಟ್ ಇದು ತಿಳ್ಕೊಂಡು ಮಾತಾಡ್ಬೇಕು ನೀವು. ಇದೆಲ್ಲರಿಗೂ ವಾರ್ನಿಂಗು. ನಮ್ಮ ಬಾಸ್ ಆಚೆ ಬಂದೇ ಬರ್ತಾರೆ. ಎಲ್ಲ ಫ್ಯಾನ್ಸ್ ಕೇಳೋದಿಷ್ಟೇ, ಎಲ್ಲ ಆರಾಮಾಗಿರಿ. ಟಿ ವಿ ನೋಡ್ಕೊಂಡು ಯಾರೂ ನಂಬಬೇಡಿ. ಟಿ ವಿ ಅವ್ರು ನೂ ದಿನಕ್ಕೆ ನೂರೈವತ್ತು ಆ್ಯಡ್ ಹಾಕ್ತಾರೆ, ತಲೆ ಕೆಡ್ಸ್ಕೊಂಬೇಡ್ರಿ. ಬಂದೇ ಬರ್ತಾರೆ ಬಾಸ್ ಆಚೆ. ಇನ್ನೊಂದು ಹತ್ತು ದಿನ ವೆಯ್ಟ್ ಮಾಡಿ ಅಷ್ಟೇ. ಜೈ ಡಿ ಬಾಸ್.
ಸ್ವಲ್ಪ ಆದರೂ ಕಾಣಿಸ್ತಾ ಇದೆ.